Raj B Shetty ಅವರಲ್ಲಿರುವಂಥ actor ಬೆಸ್ಟಾ, ಡೈರೆಕ್ಟರ್ ಬೆಸ್ಟಾ?
It's ಇದು ಇನ್ನೊಂದು ರೈಟರ್ ಬಿಟ್ಬಿಟ್ರಿ ನೀವು ಮೂರ್ ಜನ. ಅಯ್ಯೋ ಸರ್, ಮೂರು ಆಬ್ಸಲ್ಯೂಟ್ ಆನೆಸ್ಟಿಯಿಂದ ಮಾಡ್ತಾರೆ ಸರ್. ಇತ್ಲಾಗ ಡೈರೆಕ್ಷನ್ ಹೇಳಿದ್ರೆ ಅದನ್ನ ಪರ್ಫೆಕ್ಟ್ ಆಗಿ ಮಾಡ್ತಾರೆ. ಆ ಈಗ ನಾವು ಆಕ್ಟ್ ಮಾಡ್ಬೇಕಾದ್ರೂ ಅವ್ರೊಬ್ಬ ಆಕ್ಟರ್ ಕೋಚ್ ಆಗಿರೋದ್ರಿಂದ ನಾವು ಆಕ್ಟ್ ಮಾಡ್ತಿರ್ಬೇಕಾದ್ರೆ ನಮ್ಮನ್ನ ಏನನ್ನು ಚೇಂಜ್ ಮಾಡೋದಕ್ಕೆ ಹೇಳಲ್ಲ ಅವರು. ಬಟ್ ನಮ್ದೇ ಆದ ಶೈಲಿಯಲ್ಲಿ ಈ ತರದ್ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡ್ರೆ ಹಿಂಗ್ ಬರ್ಬೋದು, ಟ್ರೈ ಮಾಡಿ ಅಂತ ಹೇಳಿದಾಗ ಆ ಬದಲಾವಣೆ ನಾವು ಆಕ್ಟ್ ಮಾಡ್ಬೇಕಾದ್ರೆ ತಗೊಂಡ್ರೆ ಆ ಸೀನ್ ಇನ್ನೊಂದು ಲೆವೆಲ್ಗೆ ಹೋಗುತ್ತೆ ಸರ್. ಅದನ್ನ ನಾನು ಲೈವ್ ಆಗಿ, ನಾನು ಬರೀ ಗರುಡ ಗಮನ ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದ್ದೆ. ಗರುಡ ಗಮನದಲ್ಲಿ ನನಗೆ ಈ ಟೀಮ್ ಗೊತ್ತಿದ್ರು ನಾನು ಬರೀ ಹಾಡ್ ಹಾಡಿದ್ದಷ್ಟೇ. ಸೊ ನನಗೆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಏನು ಅಂತ ಗೊತ್ತಿರ್ಲಿಲ್ಲ. ಬಟ್ ಟೋಬಿ ಸೆಟ್ ಅಲ್ಲಿ ನಂಗೆ ಅದ್ ನೋಡಕ್ ಸಿಕ್ತು, ಅದನ್ನ ನಾನೇ ಎಕ್ಸ್ಪೀರಿಯನ್ಸ್ ಮಾಡಕ್ ಸಿಕ್ತು. ಅದರಿಂದ ನನ್ನ ಸೀನ್ಗಳು ಎಷ್ಟು ಚೆನ್ನಾಗಾಯ್ತು ಅನ್ನೋ ಅನುಭವ ನನಗೆ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸು. ತುಂಬಾ ಕಷ್ಟ ಸರ್ ಆಕ್ಟ್ ಮಾಡ್ಬೇಕಾದ್ರೆ. ಒಬ್ಬ ರಾಕ್ಷಸನ್ ತರ ಆಕ್ಟ್ ಮಾಡ್ತಾರೆ ಸರ್ ಅವರು. It is an amazing performer. Direction ಮಾಡ್ಬೇಕಾದ್ರೆ ಅಷ್ಟೇ ಚಂದ ಡೈರೆಕ್ಷನ್ ಕೊಡ್ತಾರೆ, ಬರವಣಿಗೆ ಅಷ್ಟೇ ಚೆನ್ನಾಗಿದೆ. ತುಂಬಾ ಕಷ್ಟ ಆ ಸೆಗ್ಮೆಂಟ್ ಅಲ್ಲಿ ಅವರು. I think he does the best to all three categories. ನನಗೆ ಚೂಸ್ ಮಾಡೋದ್ ಕಷ್ಟ.
ಸೋಜಿಗಾದ ಸೂಜಿ ಮಲ್ಲಿಗೆ ಸಾಂಗು ಆಲ್ರೆಡಿ ತುಂಬಾ ಜನ ಹಾಡಿದ್ರು ಮೇಡಮ್.
ಹೌದು,
ಬಟ್ ಅಷ್ಟು ಜನನ್ನ ಮಿಸ್ ಮಾಡಿ ನಿಮ್ಮ ಪಾಲಿಗೆ ಬಂದದ್ದು ಹೇಗೆ ಅದು?
ಅದು ಆಲ್ರೆಡಿ ಒಬ್ಬ ಸಿಂಗರ್, ಎಷ್ಟೊಂದು ಜನ ಸಿಂಗರ್ ನೀವು ಹೇಳ್ದಂಗೆ ಅದು ಫೇಮಸ್ ಆಗಿತ್ತು.
ಹೌದು
ಈ ಒಂದು ಸಿಚುವೇಶನ್ಗೆ ಅವ್ರಿಗೆ ಮಾದೇವನ್ ಒಂದು ಸಾಂಗ್ ಬೇಕಾಗಿತ್ತು. ಆಮೇಲೆ ಅದು ಜನಪದ ಸಾಂಗೇ ಆಗಿರ್ಬೇಕು ಅಂತ.
ಹೌದು.
ಬಟ್ ಅವ್ರಿಗೆ ಹೆಂಗೆ ಅಂದ್ರೆ, ಇದುವರೆಗೂ ಯಾರು ಕೇಳದೆ ಇರೋ ವಾಯ್ಸ್ ಬೇಕು ನಮ್ಗೆ, ಆಲ್ರೆಡಿ ಫೇಮಸ್ ಆಗಿರೋದು ಪದೇ ಪದೇ ಕೇಳಿರೋ ವಾಯ್ಸ್ ಬೇಡ ಅಂತ. ಯಾರು ಇನ್ನೊಂದು ವಾಯ್ಸು ಅಂತ ಹೇಳಿದಾಗ ನಾನು ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಅವ್ ಅದೇ ಒಂದ್ ಎಷ್ಟು ಕೋಇನ್ಸಿಡೆನ್ಸಸ್ ಇದು ಅಂತ ನಾನು ನನ್ನ ಪಾಡಿಗೆ ನಾನು ಹಾಕ್ತಾ ಇರ್ತೀನಿ ಹಾಡ್ಬಿಟ್ಟು. ಸೊ ಚಿಕ್ಕದಾಗಿ ಇದೇ ಸಾಂಗ್ನ ಹಾಡಿ ಹಾಕಿದ್ದೆ. ಮ್ಯೂಸಿಕ್ ಡೈರೆಕ್ಟರ್ ಮಿಥುನ್ ಮುಕುಂದನ್ ಅವರು ಆ ಕೇಳಿದ್ರು, ಕೇಳಿ ನನ್ಗೆ ತುಂಬಾ ಚೆನ್ನಾಗಿ ಹಾಡಿದೀರಾ ನೀವು ಅಂತ ಹೇಳಿ ಹೇಳಿ ಅವತ್ತಿನ ನೆಕ್ಸ್ಟ್ ಡೇ ರಾಜ್ ಅವರು ಈ ತರ ನಾನು ಈ ಸಾಂಗ್ ಸೋಜುಗಾದ ಸೂಜು ಮಲ್ಲಿಗೆ ಅನ್ಕೊಳ್ತಾ ಇದೀನಿ, ನೀವೇನ್ ಅನ್ಕೊಳ್ತೀರಾ, ಯಾವ್ದಾದ್ರು ಸಿಂಗರ್ ನಿಮಗೆ ಗೊತ್ತಿದಾರ ಅಂದ್ರೆ, then he said ಮಚ ನಮ್ ಚೈತ್ರ ಹಾಡಿದ ಇನ್ಸ್ಟಾಗ್ರಾಮ್ ಅಲ್ಲಿ, ನೀವು ಕೇಳಿಸ್ಕೊಳ್ಳಿ, ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಒಂದ್ಸಲಿ ಟ್ರೈ ಮಾಡ್ಬೋದು ಅವ್ರ ವಾಯ್ಸ್ ಅಲ್ಲಿ, because unique ಆಗಿದೆ, ಫಸ್ಟ್ ಟೈಮ್ ಸಿಂಗರ್, ಯಾರು ಕೇಳಿರಲ್ಲ ವಾಯ್ಸ್ನ. ರಾಜು ಕೇಳಿಸ್ಕೊಂಡ್ರು, ಅವ್ರಿಗೂ ಇಷ್ಟ ಆಯ್ತು. ಅದಾದ್ಮೇಲೆ ಆಗಿದ್ ಸಾಂಗ್ ಒಂದ್ ಟೆಸ್ಟ್ ಟೆಸ್ಟ್ ಟ್ರೈ ಮಾಡಿದ್ರು, ಟ್ರ್ಯಾಕ್ ಹಾಡ್ದೆ, ಇಷ್ಟ ಆಯ್ತು. ಅದನ್ನ ಪ್ಲೇಸ್ ಮಾಡಿ ಶೂಟ್ ಎಲ್ಲ ಅದೇ ವಾಯ್ಸಲ್ಲಿ ಮಾಡ್ಕೊಂಡ್ರು, ಎಲ್ರಿಗೂ ಇಷ್ಟ ಆಯ್ತಂತೆ. ಅದಾದ್ಮೇಲೆ ನನ್ನನ್ನೇ ಫೈನಲ್ ಸಿಂಗಿಂಗ್ಗೆ ಒಪ್ಕೊಂಡ್ರು. ಸೊ ಅದ ಹಂಗಾಗಿ ನಾನು ಚಿಕ್ಕ ವಯಸ್ಸಿಂದ ಹಾಡು, ನಾನು ಕ್ಲಾಸಿಕಲ್ ಕರ್ನಾಟಿಕ್ ಮ್ಯೂಸಿಕ್ ಕಲೀತಿದ್ದೆ ಸರ್.
ಸಿಂಗರ ನೀವು, ಆಕ್ಟ್ರ?
ಬಟ್ ನಮ್ಮಮ್ಮ ಯಾವಾಗ್ಲೂ ಅನ್ಕೊಂಡಿದ್ದು ನಾನು ಸಿಂಗರ್ ಆಗ್ತೀನಿ ಅಂತ, ಆಕ್ಟಿಂಗ್ ಆಕ್ಟರ್ ಆಗ್ತೀನಿ ಅಂತ. ಅವ್ರಿಗೆ ನಯಾ ಪೈಸದ ಐಡಿಯಾ ಇಲ್ಲ. ಇವ್ರು ಆಕ್ಟರ್ ಆದಾಗ ಇವ್ರು ಸಿಂಗರ್ ಆಗ್ತೀಯ ಅನ್ಕೊಂಡಿದ್ ನಾನು, ನೀನ್ ಆಕ್ಟರ್ ಹೆಂಗ್ ಆಗ್ಬಿಟ್ಟೆ ಅಂತ ಇವಾಗ್ಲೂ ಹೇಳ್ತಾರೆ. I think ನಾನು ಏನಾದ್ರು ಆಕ್ಟಿಂಗ್ ನಾನು ಅಷ್ಟು ಸೀರಿಯಸ್ ಆಗಿ ತಗೊಂಡಿರಲ್ಲ ಅಂದ್ರೆ ಸಿಂಗಿಂಗ್ ತುಂಬಾ ಸೀರಿಯಸ್ ಆಗಿ ತಗೊಳ್ತಾ ಇದ್ದೆ. ಬಟ್ ಪ್ರೊಫೆಷನ್ ಅಂತ ಬಂದಾಗ ನಾನು ಆಕ್ಟಿಂಗ್ ಶುರು ಮಾಡಿದ್ದು ಫಸ್ಟ್, ಆಮೇಲೆ ಪ್ಲೇಬ್ಯಾಕ್ ಸಿಂಗಿಂಗ್ ಸ್ಟಾರ್ಟ್ ಮಾಡಿದ್ದು. ಆ ತರ ಕೇಳಿದಾಗ ನಾನು ಆಕ್ಟರ್ ಫಸ್ಟ್, ಸಿಂಗರ್ ನೆಕ್ಸ್ಟ್.